ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಸಮೃದ್ಧಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ mankuthimana kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, DVG ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ಸಾಮಾನ್ಯವಾಗಿ ಲೋಕಾರೂಢಿಯಲ್ಲಿ ಒಂದು ಮಾತಿದೆ, ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ನಾವು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ ಬಿಡು, ಅಥವಾ ದೇವ್ರು ನೋಡ್ಕೋತಾನೆ ಅಂತ ಸಹಜವಾಗಿ ಹೇಳ್ತಾ ಇರ್ತೀವಿ. ಆದರೆ ದೇವರು ನಮಗೆ ನಾವು ಮಾಡೋ ಕೆಲಸಗಳಿಗಾಗಲಿ, ನಾವು ಮಾಡೋ ಪ್ರಯತ್ನಗಳಿಗಾಗಲಿ ಒಂದು ಬುದ್ಧಿ ಮತ್ತು ಒಂದು ಶಕ್ತಿ ನಮಗೂ ಕೊಟ್ಟಿದ್ದಾನೆ. ಆ ಕೊಟ್ಟಿರೋ ಬುದ್ಧಿ ಮತ್ತು ಶಕ್ತಿನ ನಾವು ಹೇಗೆ ಬಳಸ್ತೀವಿ ಅನ್ನೋದು ಮುಖ್ಯ ಆಗ್ತದೆ ಅನ್ನೋದನ್ನು dvg ಒಂದು ಕಗ್ಗದಲ್ಲಿ ಭಾಳ ಸೊಗಸಾಗಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ ದೈವ ಒಪ್ಪೀತೆ, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಬಿನ್ನಿಸಲಿ ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಅಂದರೆ ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ ದೈವ ಒಪ್ಪೀತೆ ಅಂದರೆ ನೀನು ಮಾಡಬೇಕಿರೋ ಕರ್ತವ್ಯನ, ನಿನಗೆ ಒದಗಿ ಬಂದಿರೋ ಜವಾಬ್ದಾರಿನ ನೀನು ಸಂಪೂರ್ಣವಾಗಿ ಅದರ ಪ್ರಯತ್ನ ಪಡದೆ, ಅದಕ್ಕೆ ಎಫರ್ಟ್ ಹಾಕದೆ ಅದನ್ನು ದೇವರ ಭುಜಕ್ಕೆ ಏರಿಸಿಬಿಟ್ರೆ, ದೇವರ ಭುಜಕ್ಕೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ, ದೇವ್ರ ಮೇಲೆ ಜವಾಬ್ದಾರಿ ಹಾಕಿಬಿಟ್ರೆ ಅದನ್ನು ದೇವರು ಒಪ್ಪೋದಿಲ್ಲ. ಆ ಸನ್ನಾಹ ಅಂದರೆ ಆ ಪಿತೂರಿನ ದೇವರು ಒಪ್ಪೋದಿಲ್ಲ ಅನ್ನೋ ಮಾತು ಹೇಳ್ತಾರೆ ಇಲ್ಲಿ. ಆ ದೈವ ಒಪ್ಪೀತೆ ಅಂತ ಪ್ರಶ್ನೆ ಕೇಳ್ತಾರೆ. ಮುಂದೆ ಹೇಳ್ತಾರೆ dvg, ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಬಿನ್ನಿಸಲಿ. ನೀನು ಕೇಳ್ಕೊಂಡಿದ್ದೆಲ್ಲ ಕೊಡಬೇಕಂತಿಲ್ಲ, ಕೊಟ್ಟರು ಕೊಡ್ಬೋದು ಅಥವಾ ಬಿಟ್ಟರು ಬಿಡಬಹುದು. ಆದರೆ ನಿನ್ನ ಬಲವನ್ನು ಮೆರೆಸೋ ಮಂಕುತಿಮ್ಮ ಅಂದರೆ ನೀನು ಮಾಡೋ ಶಕ್ತಿ ಏನಿದೆ ನಿಂದು 100% ಎಫರ್ಟ್ ಹಾಕಿ ಆಮೇಲೆ ದೇವ್ರ ಮೇಲೆ ಭಾರ ಹಾಕು ಅಥವಾ ದೇವ್ರಿಗೆ ಬಿಡು ಅನ್ನೋದನ್ನು ಇಲ್ಲಿ ಸಹಜವಾಗಿ ಹೇಳ್ತಾ ಇದ್ದಾರೆ DVG ಅವರು. ಈ ಕಗ್ಗದಿಂದ TP Kailasam ಅವರು ಹೇಳ್ತಿದ್ದ ಒಂದು ದೃಷ್ಟಾಂತನೂ ಇಲ್ಲಿ ನೆನಪಿಗೆ ಬರ್ತದೆ. ಒಬ್ಬ ರೋಗಿ ಆದವನ್ನ ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅವನಿಗೆ ಮಾಡಬೇಕಾದ ಶುಶ್ರೂಷೆ ಆಗಲಿ ಅಥವಾ ವೈದ್ಯ ಆಗಲಿ ಅಥವಾ ಆಪರೇಷನ್ ಆಗಲಿ ಮಾಡಿಸದೆ ಆ ಭಾರನ, ಆ ರೋಗಿ ಭಾರನ ದೇವ್ರ ಮೇಲೆ ಹಾಕಿದ್ರೆ ದೇವರು ನಾಲ್ಕು ಜನದ ಮೇಲೆ, ನಾಲ್ಕು ಜನ ಅಂದರೆ ಚಟ್ಟ ಎತ್ಕೊಂಡು ಹೋಗೋ ನಾಲ್ಕು ಜನದ ಮೇಲೆ ವರ್ಗಾಯಿಸ್ಬಿಡ್ತಾನೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ ಕೈಲಾಸಂ ಅವರು. ಅಂದರೆ ಆ ರೋಗಿ ಸತ್ತೋಗ್ತಾನೆ ಅಂತ ಅರ್ಥ. ಇದರಿಂದ ಏನು ಅರ್ಥ ಆಗುತ್ತೆ ನಮಗೆ ಅಂದರೆ, ನಾವು ಮಾಡಬೇಕಿರೋ ಪ್ರಯತ್ನ ಸಂಪೂರ್ಣವಾಗಿ ಮಾಡದೆ ನಾವು ದೇವರಿಗೆ ಎಲ್ಲದನ್ನು ಒಪ್ಪಿಸ್ಬಿಟ್ಟಿದ್ದೀನಿ ಅಂತ ಭ್ರಮೆಯಲ್ಲಿ ನಾವು ಕೂತ್ರೆ ನಾವು ಆ ಕೆಲಸದಲ್ಲಿ ಫೇಲ್ ಆಗ್ತೀವಿ ಅಥವಾ ದೇವರು ಕೂಡ ಆ ಕೆಲಸಕ್ಕೆ ಸಾಥ್ ಕೊಡಲ್ಲ ಅನ್ನೋದನ್ನು DVG ಇಲ್ಲಿ ಹೇಳಿದ್ದಾರೆ. ದೇವ್ರ ಮೇಲೆ ನಾವು ಭಕ್ತಿ ಇಟ್ಕೊಳ್ಳೋದಾಗಲಿ, ದೇವ್ರ ಮೇಲೆ ನಾವು ಗೌರವ ಇಟ್ಕೊಳ್ಳೋದಾಗಲಿ, ಅಥವಾ ದೇವ್ರನ್ನ ಬೇಡ್ಕೊಳ್ಳೋದು ತಪ್ಪು ಅಂತಲ್ಲ ಇಲ್ಲಿ. ಆದರೆ ನಮಗೆ ಒದಗಿ ಬಂದ ಕರ್ಮನ, ಅಂದರೆ ನಾವು ಮಾಡಬೇಕಿರೋ ಕೆಲಸನ ಸಂಪೂರ್ಣವಾಗಿ ಮಾಡದೆ ದೇವ್ರ ಮೇಲೆ ಭಾರ ಹಾಕಿದ್ದೀನಿ ಅನ್ನೋದು ತಪ್ಪಾಗತ್ತೆ ಅನ್ನೋದನ್ನು DVG ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.